ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಮಾಮುಪವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಾಹ ಶೃಣ್ವನ್ನೋತಿಭಿಃ ಸೀದಸಾಧನಂ. ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ ಈ ವಾಹಿನಿಗೆ ಸುಸ್ವಾಗತಗಳು. ಈಗ ಮಾರ್ಚ್ ತಿಂಗಳ ಕೊನೆ ವಾರದ simha rashi ಭವಿಷ್ಯ. ಈಗ simha rashi ಕೊನೆ ವಾರದಲ್ಲಿ ಯಾವ ಥರ ಇದೆ ಭವಿಷ್ಯ ಅಂದರೆ ನೋಡಿ, ರಾಶ್ಯಾಧಿಪತಿ ರವಿ, ಕುಟುಂಬದ ಒಂದು ಎರಡನೇ ಮನೆ ಅಧಿಪತಿ ಬುಧ, ಮೂರನೇ ಮನೆ ಅಧಿಪತಿ ಶುಕ್ರ. ರಾಶ್ಯಾಧಿಪತಿ ಒಂದು, ಎರಡು, ಮೂರು ಮೂರು ಗ್ರಹಗಳು ಅಷ್ಟಮದಲ್ಲಿದೆ. ಸೊ ಈಗ ರಾಶ್ಯಾಧಿಪತಿ ಅಷ್ಟಮದಲ್ಲಿದ್ದಾಗ ನಮಗೆ ಮೈಕೈ ನೋವು ಬರೋದಾಗ್ಲಿ ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಚಿಂತೆ ಆದ್ರೂ ಕೂಡ ಎರಡನೇ ಮನೆ ಅಧಿಪತಿ ಅಷ್ಟಮದಲ್ಲಿದ್ರೆ ಆಕಸ್ಮಿಕ ಧನಲಾಭ, ಕುಟುಂಬದಲ್ಲಿ ಏನಾದ್ರೂ ಒಂದು ಆಕಸ್ಮಿಕ ಒಳ್ಳೇದಾಗುತ್ತೆ ಅಂತ. ಯಾಕಂದ್ರೆ ಶುಕ್ರನ ಜೊತೆ ಇದೆ ಮತ್ತೆ ರಾಹು ಜೊತೆ ಇದೆ, ಹಾಗಾಗಿ ಇವ್ರಿಗೆ ಆಕಸ್ಮಿಕ ಧನಲಾಭನೂ ಚೆನ್ನಾಗಿದೆ. ಮೂರನೇ ಮನೆ ಅಧಿಪತಿ ಮಾತುಕತೆ, ಕಮಿಷನ್ನು, ಬ್ರೋಕರೇಜು, ಅಕ್ಕ ನೆರೆಹೊರೆಯವರು, ಇವ್ರುಗಳಿಂದನೂ ಕೂಡ ಇವ್ರಿಗೆ ತಕ್ಕ ಮಟ್ಟಕ್ಕೆ ಒಳ್ಳೇದೇ ಆಗುತ್ತೆ. ಯಾಕಂದ್ರೆ ಮೂರನೇ ಮನೆ ಅಧಿಪತಿ ಇಲ್ಲಿ ಶುಕ್ರ ಆಗ್ತಾನೆ. ಶುಕ್ರ ಬುಧ ಮತ್ತು ಶುಕ್ರರೊಂದಿಗೆ ಇರೋದ್ರಿಂದ ನೆರೆಹೊರೆಯಿಂದ ಲಾಭ ಸಿಗುತ್ತೆ. ಅಥವಾ ನೀವು ಮಾತುಕತೆ ಕಮ್ಮಿ ಅಂದ್ರೆ ರಿಯಲ್ ಎಸ್ಟೇಟ್ ಇರೋರು, ಕನ್ಸ್ಟ್ರಕ್ಷನ್ ಅಲ್ಲಿ ಇರೋರಾಗ್ಲಿ, ಭೂಮಿ ಸಂಬಂಧಿತ ಕೆಲಸ ಮಾಡೋದ್ರಲ್ಲಾಗ್ಲಿ, ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ, ಅಥವಾ ವಿದ್ಯಾಸಂಸ್ಥೆ ನಡೆಸ್ತಾ ಇರ್ತಾರೆ, ಅವರು ಕೂಡ ಬುಧ ಇರೋದ್ರಿಂದ ಖಂಡಿತ ಅವ್ರಿಗೆ ಈ ವಾರದಲ್ಲಿ ಲಾಭಗಳನ್ನ ನಿರೀಕ್ಷಿಸಬಹುದು. ನಂತರ ನಾಲ್ಕು ಮತ್ತು ಒಂಬತ್ತನೇ ಅಧಿಪತಿ ಹನ್ನೊಂದಕ್ಕೆ ಬರ್ತಾನೆ. ಈಗ ನಾಲ್ಕನೇ ಮನೆ ಅಧಿಪತಿ ಕುಜ ಆಗ್ತಾನೆ, ಮತ್ತೆ ಭಾಗ್ಯಾಧಿಪತಿನೂ ಕುಜ ಆಗ್ತಾನೆ. ಅವನು ಯಾವಾಗ ಹನ್ನೊಂದರಲ್ಲಿ ಇರ್ತಾನೋ ಮನೆ ಕಟ್ಟೋ ಅವಕಾಶಗಳು ಬರ್ಬೋದು, ಅಥವಾ ಗೃಹ ನವೀಕರಣ ಮಾಡಿಸೋದು, ಇಂಟೀರಿಯರ್ ಡಿಸೈನ್ ಮಾಡಿಸೋದಾಗ್ಲಿ, ಸೊ ಈಗ ಭೂಮಿ ಖರೀದಿಗಾಗಲಿ ಅಥವಾ ವಾಹನ ಖರೀದಿಗಾಗಲಿ, ಇಂಥ ವಿಷಯಗಳಿಗೆಲ್ಲ ಈ ವಾರ ಒಂದು ಒಳ್ಳೆ ಅವಕಾಶಗಳು ಸಿಗುತ್ತೆ. ಖರೀದಿ ಮಾಡೋಂಥ ಯೋಗ ಕೂಡ ಖಂಡಿತ ಇದೆ. ಮತ್ತೆ simha rashi ಈಗ ನಮ್ಗೀಗ ಅಷ್ಟಮ ಶನಿ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಒಳ್ಳೆ ಸಮಯ ಅಂತ ಜಾಸ್ತಿ ಮತ್ತೆ ಸಾಲ ತಗೊಳ್ಬೇಡಿ, ಯೋಚನೆ ಮಾಡಿ ಸಾಲ ಮಾಡಿ. ಬ್ಯಾಂಕಿಂದ ಕೂಡ ನಿಮಗೆ ಖಂಡಿತ ಲಾಭ ಸಿಗುತ್ತೆ. ಬ್ಯಾಂಕಿಂದ ಸಹೋದರರು, ಒಡ ಹುಟ್ಟಿದವರು, ಸ್ನೇಹಿತರು ಎಲ್ಲರೂ ಸಹಾಯಕ್ಕೆ ಬರ್ತಾರೆ ಇವಾಗ. ಬಟ್ ಅಷ್ಟಮ ಶನಿಗೆ ಸಿಗಾಕೊಂತೀರಾ, ಯೋಚನೆ ಮಾಡಿ ಸಾಲ ಮಾಡಿ. ಮತ್ತೆ simha rashi ಅವರಿಗೆ ಪಂಚಮಾಧಿಪತಿ ಆದ ಗುರು ಮತ್ತು ಅಷ್ಟಮಾಧಿ ಅಷ್ಟಮಾಧಿಪತಿ ಆದ ಗುರು ಈಗ ಹತ್ತನೇ ಮನೆ ಕರ್ಮಸ್ಥಾನದಲ್ಲಿದೆ. ಹಾಗಾಗಿ ಯಾರ್ಯಾರು ವಿದ್ಯಾಸಂಸ್ಥೆಯಲ್ಲಿ ಅಥವಾ ಎಜುಕೇಶನ್ನು, ಕ್ರಿಯೇಟಿವಿಟಿ, ಆರ್ಟು, ಸಿನಿಮಾ ರಂಗ, ಯಾಕಂದ್ರೆ ಶುಕ್ರ ಕೂಡ ಅಷ್ಟಮದಲ್ಲಿದೆ, ಕರ್ಮಾಧಿಪತಿ ಆಗ್ತಾನೆ. ಸೊ ಹಾಗಾಗಿ ಬಟ್ಟೆಯಲ್ಲಿರೋದು ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರು, ಇವ್ರಿಗೆಲ್ಲರಿಗೂ ಈ ವಾರ ತುಂಬಾ ಅತ್ಯುತ್ತಮವಾಗಿದೆ, ಒಳ್ಳೆ ಲಾಭ ನಿರೀಕ್ಷಿಸಬಹುದು. ಮತ್ತೆ ಗುರು ದೃಷ್ಟಿ ನಮ್ಗೆ ಇವಾಗ ನಾಲ್ಕನೇ ಮನೆ ಮೇಲಿದೆ. simha rashi ಅವ್ರು ನಾಲ್ಕನೇ ಮನೆ ಮೇಲೆ ಗುರು ದೃಷ್ಟಿ ಬೀಳೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ಕೂಡ ಇರುತ್ತೆ. ಮತ್ತೆ ಮನೆ ತಗೊಳಕ್ಕೆ, ಇದಕ್ಕೆ ಸೈಟ್ ತಗೊಳಕ್ಕೆ, ವಾಹನ ತಗೊಳಕ್ಕೆ ಕೂಡ ಅನುಕೂಲಕರವಾಗಿದೆ. simha rashi ಅವ್ರಿಗೆ ಎರಡನೇ ಮನೆ ಕೇತು ಇರೋದ್ರಿಂದ ಕುಟುಂಬದಲ್ಲಿ ನಿರಾಸೆ ಇರುತ್ತೆ. ಏನೋ ಮನೆಗೆ ಬಂದ್ರೆ ಏನೋ ಯೋಚನೆ, ಯಾಕನ ಬಂದೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಆಲೋಚನೆ. ಯಾಕಂದ್ರೆ ಕೇತು ಕುಟುಂಬದಲ್ಲಿರೋದ್ರಿಂದ ಹಣಕಾಸು ಉಳಿಯಲ್ಲ. ಇದರಿಂದ ಎಷ್ಟೋ ಲಾಭಗಳು ಬಂದರೂ ಕೂಡ ಕುಟುಂಬಕ್ಕೋಸ್ಕರ ಖರ್ಚಾಗ್ತಿರುತ್ತೆ. ಏನೋ ನಿರಾಸೆ ಮನೆಯಲ್ಲಿ ಕೇತು ಈ ಒಂದು ವರ್ಷದಿಂದನೂ ಇವ್ರಿಗೆ ಇದೇ ತರ ಒಂದು ಮಾನಸಿಕ ಚಿಂತೆ ಇರುತ್ತೆ, ಏನೋ ಒಂದು ಕಳ್ಕೊಂಡಂಗೆ. ಹಾಗಾಗಿ ಇವ್ರಿಗೆ ಕೇತು ಶಾಂತಿ ಅಗತ್ಯ ಇದೆ. ಮತ್ತೆ ಅಷ್ಟಮದ ರಾಹು ಆಕಸ್ಮಿಕ ಧನಲಾಭ ಕೊಡ್ಬೋದು ಶುಕ್ರನ ಜೊತೆ, ಬಟ್ ಆಕಸ್ಮಿಕವಾಗಿ ಲಾಸ್ ಮಾಡು ಕೂಡ ರಾಹು ಮಾಡೋದ್ರಿಂದ ರಾಹು ಕೇತು ಶಾಂತಿ ಈಗ ಸಿಂಹರಾಶಿಗೆ ಅಗತ್ಯವಿದೆ. ರಾಹುಗೆ ಯಾವ ತರ ಬರುತ್ತೆ ಅಂದ್ರೆ ಉದ್ದಿನ ಬೇಳೆ, ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನದಲ್ಲಿ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಖಂಡಿತ ರಾಹು ಪರಿಹಾರ ಆಗುತ್ತೆ. ಕೇತುಗೆ ಮಂತ್ರ ಅಥವಾ ಬೀದಿ ನಾಯಿಗೆ ಊಟ ಹಾಕಿ ಕೇತು ಮಂತ್ರ ಯಾವ ತರ ಬರುತ್ತೆ ಅಂದ್ರೆ ಈ ವಾರಕ್ಕೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌಧಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಂ. ಈ ಮಂತ್ರಗಳು ಈ ವಾರದಲ್ಲಿ ದಿನನಿತ್ಯ ಹೇಳ್ಕೊಳೋದ್ರಿಂದ ಮನಸ್ಸಲ್ಲಿ ಮನೆಯಲ್ಲಿ ನೆಮ್ಮದಿ ಬಂದು ಈ ವಾರ ಸುಖವಾಗಿರ್ತೀರ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.